ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ, ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಬದುಕಿದ್ದಾಗ ತಂದೆ ತಾಯಿಗಳ ಸೇವೆಯನ್ನು ಚೆನ್ನಾಗಿ ಮಾಡಬೇಕು, ಅವರ ಮಾತನ್ನು ಪರಿಪಾಲನೆ ಮಾಡಬೇಕು. ಶ್ರೀರಾಮಚಂದ್ರ ತಂದೆಯ ಆಜ್ಞೆಯನ್ನು ಪರಿಪಾಲನೆ ಮಾಡುವುದಕ್ಕೆ ರಾಜ್ಯವನ್ನೇ ತ್ಯಾಗ ಮಾಡಿ ಅರಣ್ಯಕ್ಕೆ ಹೋದ. ರಾಜ್ಯವನ್ನು ತ್ಯಾಗ ಮಾಡಿ ಅರಣ್ಯಕ್ಕೆ ಹೋಗುವಂತಹ ದೊಡ್ಡ ಯೋಗ್ಯತೆ ಇವತ್ತಿನ ಜನರಿಗೆ ಇಲ್ಲದಿದ್ದರೂ ಕೂಡ ರಾಜ್ಯದೊಳಗೇ ಇದ್ದು, ಮನೆಯೊಳಗೇ ಇದ್ದು, ಎಲ್ಲ ಐಷ ಆರಾಮಗಳನ್ನು ಅನುಭವಿಸ್ತಾ ತಂದೆ ತಾಯಿಗಳ ಆಜ್ಞೆಯನ್ನು ತಕ್ಕ ಮಟ್ಟಿಗೆ ಪರಿಪಾಲನೆ ಮಾಡಿದರೆ ಸಾಕು. ಅಂಥ ಆಜ್ಞೆಯನ್ನು ಮಾಡುವವರು ಯಾರಿಲ್ಲ ಈಗ. ಕೈಕೇಯಿ ಅಂಥವರು ಯಾರಿಲ್ಲ, ಮನೆ ಬಿಟ್ಟು ಹೋಗಿ 14 ವರ್ಷ ಅಂತ. ತಂದೆ ತಾಯಿಗಳಿಗೆ ಹೇಳುವ ಮಕ್ಕಳಿದ್ದಾರೆ. ಆ ರೀತಿ ಮನೆ ಬಿಟ್ಟು ಹೋಗುವಂಥ ಮಕ್ಕಳಿಗೆ ಹೇಳುವ ತಂದೆ ತಾಯಿಗಳು ಯಾರಿಲ್ವಲ್ಲ. ಕೈಕೇಯಿ ಅಂತಹ ತಾಯಿ ಅಥವಾ ಅಂಥವಳ ಮಾತಿಗೆ ಕಟ್ಟು ಬಿದ್ದು ಏನೂ ಮಾತನಾಡಲಿಕ್ಕಾಗದೆ ಮೂಕನಾಗಿ ದಶರಥನಂತೆ ದುಃಖದಿಂದ ಏನು ಮಾತನಾಡಲಾಗದೆ ಹೋಗು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಇರು ಅಂತೂ ಹೇಳಲಿಕ್ಕಿಲ್ಲ, ಆ ಸ್ಥಿತಿಯೊಳಗೂ ಯಾರಿಲ್ಲ. ಮನೆ ಬಿಟ್ಟು ಹೋಗು ಅಂತ ಹೇಳುವವರು ಯಾರಿಲ್ಲ. ಮನೆಯಲ್ಲಿಯೇ ಇರು, ಇರುವ ರೀತಿಯಲ್ಲಿರು ಅಂತ ಹೇಳ್ತಾರಷ್ಟೆ. ಧರ್ಮದಿಂದ ಇರು, ನಾಲ್ಕು ಹೇಳಿದ ಮಾತುಗಳನ್ನು ಕೇಳಿಕೊಂಡಿರು ಅಂತ ಹೇಳಿದರೆ ಅಷ್ಟನ್ನು ಪರಿಪಾಲನೆ ಮಾಡಿದರೆ ಸಾಕು. ನಿಜವಾಗಿ ಅವನಿಗೆ ಪುತ್ರತ್ವ ಇದೆ, ತಂದೆ ತಾಯಿಗಳ ಅನುಗ್ರಹವನ್ನು ಪಡೆಯುತ್ತಾನೆ, ಅವರ ಆಶೀರ್ವಾದದಿಂದ ಎಲ್ಲ ಮಂಗಲವಾಗ್ತದೆ. ಕೆಲವರು ಬಹಳ ವಿಚಿತ್ರ, ಇರೋವರೆಗೆ ಮಾತೇ ಆಡಿಸೋದಿಲ್ಲ, ತಂದೆ ತಾಯಿಗಳ ಯಾವ ರೀತಿಯ ಸೇವೆಯನ್ನು ಮಾಡೋದಿಲ್ಲ. ಆಮೇಲೆ ಲಕ್ಷಗಟ್ಟಲೆ ಖರ್ಚು ಮಾಡಿ ಶ್ರಾದ್ದದ ಕಾರ್ಯಗಳನ್ನು ಮಾಡ್ತಾರೆ, ಬೇಕಾದಷ್ಟು ದಾನ ಧರ್ಮಗಳನ್ನು ಮಾಡ್ತಾರೆ, ಅವರ ಹೆಸರಿನಲ್ಲಿ ಭವನಗಳನ್ನೆಲ್ಲ ಕಟ್ಟಿಸ್ತಾರೆ. ಅವರಿರುವಾಗ ಇರೋದಕ್ಕೆ ಒಂದು ರೂಮು ಬಿಟ್ಟು ಕೊಟ್ಟಿಲ್ಲ ತನ್ನ ಮನೆಯೊಳಗೆ, ಎಲ್ಲೋ ಮೂಲೆಯೊಳಗಿರ್ರಿ ಅಂತಂತಾನೆ. ಅವರಿಗೆ ತನಗಾಗಿ ಬೇರೆ, ಮಕ್ಕಳಿಗೆಲ್ಲ ಬೇರೆ, ಸ್ಟಡಿ ರೂಮ್ ಬೇರೆ, ತನ್ನ ಮಲಗುವ ರೂಮು ಬೇರೆ, ಊಟದ ರೂಮು ಬೇರೆ, ಎಲ್ಲ ಬೇರೆ. ತಂದೆ ತಾಯಿಗಳಿಗೆ ಅಂತ ಏನು ಮಾಡಿಲ್ಲ. ಆದರೆ ಅವರು ಹೋದ ಮೇಲೆ ಬೇಕಾದಷ್ಟು ಅವರ ಹೆಸರಿನಲ್ಲಿ ಡೊನೇಷನ್ ಕೊಟ್ಟು ದೊಡ್ಡ ದೊಡ್ಡ ಭವನಗಳನ್ನು ಕಟ್ಟಿಸಲಿಕ್ಕೂ ತಯಾರು. ಅದು ಪ್ರಯೋಜನವಿಲ್ಲ ಅಂತಾರೆ. ಜೀವತೋ ವಾಕ್ಯಕರಣ, ಬದುಕಿರುವಾಗ ಅವರ ಸೇವೆಯನ್ನು ಮೊದಲು ಮಾಡಬೇಕು. ಆಮೇಲೆ ಬದುಕಿರುವವರೆಗೆ ಅಷ್ಟು ಮಾಡಿ ಆಮೇಲೆ ಮಾಡೋದಿಲ್ಲ ಅಂತ ಕೆಲವರ ವಾದ. ನಾಸ್ತಿಕರು ಅಂದರೆ ಇದ್ದಾಗ ಮಾಡಿದರೆ ಸರಿ, ಅವರು ಹೋದ ಮೇಲೆ ಸುಮ್ಮನೆ ಶ್ರಾದ್ದ ಮಾಡಿದರೆ ಯಾರಿಗೆ ಬಂದಾಗಾಯಿತು? ಪಿಂಡ, ಎಳ್ಳು, ದರ್ಭ ಎಲ್ಲ ಇಲ್ಲೇ ಬೀಳುತ್ತದೆ, ಅವರಿಗೆ ಸೇರೋದಿಲ್ಲ, ಏನಿಲ್ಲ, ಯಾಕೆ ಅದಕ್ಕೋಸ್ಕರ ನಾವು ಸುಮ್ಮನೆ ಖರ್ಚು ಮಾಡಬೇಕು ಅಂತ ಮಾಡದೇ ಇದ್ದವರು ಕೆಲವರಿದ್ದಾರೆ. ಅದು ತಪ್ಪು. ಪ್ರತ್ಯಬ್ಧಂ ಭೂರಿ ಭೋಜನಾತ್, ಶ್ರಾದ್ದ ಕರ್ಮವನ್ನು ಮಾಡಬೇಕು, ಶ್ರಾದ್ದದ ನಿಮಿತ್ತ ಸಜ್ಜನರಿಗೆ ಭೋಜನವನ್ನು ಮಾಡಿಸಬೇಕು, ಅದರಿಂದ ತಂದೆ ತಾಯಿಗಳಿಗೆ ಸದ್ಗತಿಯಾಗತ್ತೆ. ಹೇಗೆ ಎನ್ನುವುದನ್ನು ಶಾಸ್ತ್ರ ಬಹಳ ವಿಸ್ತಾರವಾಗಿ ಹೇಳುತ್ತೆ, ಮತ್ತೆ ತಿಳಿಯೋಣ.
ಈ ಪಿಂಡವೇ ಅವರಿಗೆ ಹೋಗಿ ಮುಟ್ಟೋದಿಲ್ಲ. ನೀವು ಕೊಡುವ ಎಳ್ಳು ನೀರುಗಳು ಅವರಿಗೆ ಹೋಗಿ ಸೇರೋದಿಲ್ಲ. ಅವರ ಸ್ಮರಣೆಯನ್ನು ಮಾಡಿ, ಅವರ ಅಂತರ್ಯಾಮಿಯಾದ ದೇವತೆಗಳು ವಾಯುದೇವರು ಭಗವಂತನನ್ನು ಸ್ಮರಿಸಿ ಪಿಂಡ ಪ್ರದಾನವನ್ನು ಮಾಡಿದರೆ ಅವರು ಎಲ್ಲಿ ಹುಟ್ಟಿರ್ತಾರೋ, ಯಾವ ದೇಶದಲ್ಲಿ, ಯಾವ ಕಾಲದಲ್ಲಿ, ಯಾವ ಯೋನಿಯಲ್ಲಿ ಅವರು ಹುಟ್ಟಿದ್ದಾರೋ ಆ ದೇಶ ಕಾಲ ಯೋನಿಗಳಿಗೆ ತಕ್ಕ ಆಹಾರವನ್ನು ದೇವರು ಅವರಿದ್ದಲ್ಲೇ ಅವರಿಗೆ ಒದಗಿಸ್ತಾನೆ. ಇದು ದೇವರ ವ್ಯವಸ್ಥೆ. ಸರ್ಪಾಃ ಪಿಬಂತಿ ಪವನಂ ಅಂತಾರೆ. ಹಾವುಗಳು ಗಾಳಿ ಕುಡಿದು ಬದುಕ್ತವಂತೆ. ವಾಯುಭಕ್ಷಾಹ. ಇವರು ಕೊಟ್ಟದ್ದು ಪಿಂಡ. ಇವನ ತಂದೆ ಹಾವಾಗಿ ಹುಟ್ಟಿದ್ದಾನೆ ಅಂತ ತಿಳ್ಕೊಳ್ಳಿ. ಯಾರು ಏನಾಗಿ ಹುಟ್ಟುತ್ತಾರೆ ಹೇಳಿಕ್ಕೆ ಬರೋದಿಲ್ಲ. ಅವನು ಹಾವಾಗಿ ಹುಟ್ಟಿದ್ದ ಅಂದರೆ ಒಳ್ಳೆ ಉತ್ತಮವಾದ ಅದಕ್ಕೆ ಬೇಕಾಗುವ ಗಾಳಿಯನ್ನೇ ದೇವರು ಅದಕ್ಕೆ ಕೊಟ್ಟಿರ್ತಾನೆ. ಅವರು ಸಿಂಹ ಆಗಿ ಹುಟ್ಟಿದರೆ, ಸಿಂಹ ಇದು ಮಾಂಸ ಭಕ್ಷಣವನ್ನು ಮಾಡುವ ಪ್ರಾಣಿ, ಅದಕ್ಕೆ ಬೇಕಾದ ಮೃಗದ ಮಾಂಸವೇ ಸಿಕ್ಕಿರತ್ತೆ. ತನ್ನ ಪಾಡಿಗೆ ತಾನು ಆಹಾರವನ್ನು ಸ್ವೀಕಾರ ಮಾಡುತ್ತೆ ಅದು, ಯಾವುದೋ ಮೃಗದ ಮಾಂಸವನ್ನು. ಆದರೆ ಮಕ್ಕಳು ನೀಡಿದ ಪಿಂಡ ಪ್ರದಾನದ ಪುಣ್ಯದಿಂದ ಅವರು ಯಾವ ಯೋನಿಯಲ್ಲಿ ಹುಟ್ಟಿದ್ದಾರೋ ಅದಕ್ಕೆ ತಕ್ಕ ಆಹಾರವನ್ನು ದೇವರು ಅವರಿಗೆ ಮುಟ್ಟಿಸುವ ಮೂಲಕ ಇವನನ್ನು ಇವನ ಋಣದಿಂದ, ಇವನ ಆಹಾರ ಮುಟ್ಟಿಸಿದ ಹಾಗೆ ಆಯಿತು. ಅದು ಯಾವುದೇ ಕರೆನ್ಸಿ ಇರಬಹುದು, ನಿಮಗೆ ಬರುವಾಗ ನಿಮ್ಮ ದೇಶದ ಕರೆನ್ಸಿಯ ರೂಪದಲ್ಲಿ ಅದನ್ನು ಬದಲಾವಣೆ ಮಾಡಿ ಕೊಡ್ತಾರಲ್ಲ ಹಾಗೆ ಡಾಲರ್ಗಳನ್ನು ಭಾರತದ ನಾಣ್ಯಗಳ ರೂಪದಲ್ಲಿ ಬದಲಾವಣೆ ಮಾಡಿ ಕೊಟ್ಟಂತೆ ನಾವು ಕೊಡುವಂತಹ ವಸ್ತು ಯಾವುದೇ ರೀತಿಯಲ್ಲಿದ್ದರೂ ಕೂಡ ಅವರಿಗೆ ಬೇಕಾದ ರೀತಿಯಲ್ಲಿ ಅದು ಪರಿಣಾಮವಾಗಿ ಅವರಿಗೆ ಮುಟ್ಟುವಂತೆ ಭಗವಂತ ವ್ಯವಸ್ಥೆಯನ್ನು ಮಾಡಿರ್ತಾನೆ. ಇದೇ ಹೋಗುತ್ತೆ ಅಂತ ತಿಳಿಯಬೇಡಿ, ಇದು ಇಲ್ಲೇ ಇರುತ್ತೆ. ನೀವು ಶ್ರದ್ಧೆಯಿಂದ ಕೊಡ್ತಾರೋ ಇಲ್ಲವೋ ಮಕ್ಕಳು ಅನ್ನುವುದನ್ನು ಮಾತ್ರ ದೇವರು ನೋಡ್ತಾನೆ. ಕೊಟ್ಟಿದ್ದಾರೆ ಅಂತಾದರೆ ಆ ಪುಣ್ಯದಿಂದ ಪರಮಾತ್ಮ ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ. ಅವರಿಗೆ ಅನುಗ್ರಹ ಆದರೆ, ಅವರಿಗೆ ಆಹಾರ ಸಿಕ್ಕರೆ ಇವನಿಗೆ ಋಣ ವಿಮೋಚನೆಯಾಗತ್ತೆ, ಇವನ ವಂಶಾಭಿವೃದ್ಧಿ ಆಗ್ತದೆ, ಇವನ ವಂಶದಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯಗಳಿರೋದಿಲ್ಲ. ಇಲ್ಲದಿದ್ದರೆ ವಂಶಾಭಿವೃದ್ಧಿ ಇಲ್ಲ, ಮದುವೆ ಆಗೋದಿಲ್ಲ, ಅನೇಕ ರೀತಿಯ ತೊಂದರೆಗಳು, ಕೈ ಹಾಕಿದ ಕೆಲಸಗಳಲ್ಲೆಲ್ಲ ಅಪಯಶಸ್ಸು, ಇವುಗಳೆಲ್ಲ ಆಗುವುದಕ್ಕೆ ಕಾರಣ. ಜ್ಯೋತಿಷಿಗಳ ಹತ್ರ ಹೋದರೆ ಪಿತೃದೋಷ ಇದೆ ಅಂತ ಹೇಳ್ತಾರೆ. ಆಮೇಲೆ ಶ್ರಾದ್ದ ಮಾಡಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿ ಇಲ್ಲಿ ಹೋಗಿ ಗೋಕರ್ಣಕ್ಕೆ ಹೋಗ್ರಿ, ಅಲ್ಲಿ ಹೋಗ್ರಿ, ರಾಮೇಶ್ವರಕ್ಕೆ ಹೋಗ್ರಿ ಅಂತ ಕೊಟ್ಟು ಕಳಿಸ್ತಾರೆ. ತಾನೇ ಮೊದಲು ಸರಿಯಾಗಿ ತಿಳಿದು ಕ್ರಮ ಪ್ರಕಾರವಾಗಿ ಮಾಡುವ ರೀತಿಯಲ್ಲಿ ಶ್ರಾದ್ದಾದಿಗಳನ್ನು ಮಾಡಿದರೆ ಪಿತೃದೇವತೆಗಳು ಭಗವಂತ ಆಶೀರ್ವಾದವನ್ನು ಮಾಡ್ತಾನೆ, ಋಣ ವಿಮೋಚನೆಯಾಗ್ತದೆ, ಪಿತೃದೋಷಗಳು ಬರೋದಿಲ್ಲ ಅಂತ ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಜೀವತೋ ವಾಕ್ಯಕರಣಾತ್ ಪ್ರತ್ಯಬ್ಧಂ ಭೂರಿಭೋಜನಾತ್.
ಗಯಾಯಾಮ್ ಪಿಂಡದಾನಾಚ. ಅವರು ಎಷ್ಟು ದಿವಸ ಬದುಕಿರ್ತಾರೋ ಅಷ್ಟು ದಿವಸ ಮಾತು ಕೇಳಬೇಕು. ಅದಕ್ಕೆ ಕಾಲಾವಧಿ ಇಲ್ಲ. ಎಷ್ಟು ದಿವಸ ಕೇಳಬೇಕು, 10 ವರ್ಷ ಮಾತು ಕೇಳಬೇಕಾ, 20 ವರ್ಷ ಕೇಳಬೇಕಾ ಅಂತಿಲ್ಲ. ಜೀವತೋ ವಾಕ್ಯಕರಣ, ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ. ವರ್ಷಕ್ಕೆ ಒಂದು ಬಾರಿ ಸಾಂವತ್ಸರಿಕ ಶ್ರಾದ್ದ, ಪಕ್ಷಮಾಸದಲ್ಲಿ ಒಂದು ಶ್ರಾದ್ದ, ಹಾಗೆ 96 ಶ್ರಾದ್ದಗಳನ್ನು ಹೇಳಿದ್ದಾರೆ. ಷಣ್ಣವತಿ. ಅದೆಲ್ಲ ಮಾಡಲಿಕ್ಕೆ ಎಲ್ಲರಿಗೂ ಇವತ್ತಿನ ಕಾಲಕ್ಕೆ ಆಗೋದಿಲ್ಲ. ಕನಿಷ್ಠ ಪಕ್ಷ ಇಷ್ಟಾದರೂ ಮಾಡಬೇಕು. ಪ್ರತ್ಯಬ್ಧಂ ಭೂರಿ ಭೋಜನ. ಜೀವನದಲ್ಲಿ ಒಂದು ಬಾರಿಯಾದರೂ ಗಯಾಕ್ಷೇತ್ರಕ್ಕೆ ತಾನು ಯಾತ್ರೆಯನ್ನು ಮಾಡಿ ಪಿಂಡ ಪ್ರದಾನವನ್ನು ವಿಷ್ಣುಪಾದದ ಮೇಲೆ ಮಾಡಿದರೆ ತ್ರಿಭಿಹಿ ಪುತ್ರಸ್ಯ ಪುತ್ರತ, ಈ ಮೂರು ಮಾಡಿದರೆ ಅವನಿಗೆ ಪುತ್ರತ್ವ ಪರಿಪೂರ್ಣವಾಗಿ ಬಂದಂತೆ, ಇಲ್ಲದೇ ಇದ್ದರೆ ಅವನು ಮಗನೇ ಅಲ್ಲ ಅಂತಾರೆ. ಉತ್ತಮಶ್ಚಿಂತಿತಂ ಕುರ್ಯಾತ್ ಪ್ರೋಕ್ತಕಾರೀತು ಮಧ್ಯಮಃ ಅಧಮಃ ಅಶ್ರದ್ಧಯಾ ಕುರ್ಯಾತ್ ಅಕರ್ತ ಉಚ್ಚರಿತಂ ಪಿತುಃ. ತಂದೆ ತಾಯಿಗಳ ಮನಸ್ಸಲ್ಲೇನಿದೆ ಅಂತ ತಿಳಿದು ತಾನು ಮಾಡಿದರೆ ಅವನು ಉತ್ತಮ, ಹೇಳಿದ ಮೇಲೆ ಮಾಡಿದರೆ ಮಧ್ಯಮ, ಹೇಳಿದ ಮೇಲೆ ಮಾಡ್ತಾನೆ, ಬೇಸರದಿಂದ ಮಾಡ್ತಾನೆ, ಅವನು ಅಧಮ, ಮಾಡದೇನೇ ಇದ್ದರೆ ಅವನು ಮಗನೇ ಅಲ್ಲ, ತಂದೆಯ ದೇಹದಿಂದ ಹೊರಗೆ ಬಿದ್ದ ಹೊಲಸಿದ್ದಂತೆ ಅಂತ ಭಾಗವತ ಇಷ್ಟು ಕಟುವಾಗಿ ನಿಂದೆಯನ್ನು ಮಾಡಿದೆ. ಆದ್ದರಿಂದ ಈ ಶ್ರಾದ್ದಾದಿ ಕರ್ಮಗಳನ್ನು ತಂದೆ ತಾಯಿಗಳಿಲ್ಲದೇ ಇದ್ದವರು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ದೇವರು ವಿಶೇಷವಾಗಿ ಸಂಕರ್ಷಣ ರೂಪಿಯಾದ ಪರಮಾತ್ಮನನ್ನು ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ 4 ರೂಪಗಳಿಂದಲೂ ಭಗವಂತನ ಸ್ಮರಣೆಯನ್ನು ಮಾಡಬೇಕು. ವಿಶೇಷವಾಗಿ ಈ ಪಿಂಡ, ಎಳ್ಳು ಇತ್ಯಾದಿಗಳನ್ನು ಅವರವರಿಗೆ ಆ ಆ ಯೋನಿಯಲ್ಲಿದ್ದ ಅವಸ್ಥೆಯಲ್ಲಿ ಮುಟ್ಟಿಸುವ ದೇವರು ಸಂಕರ್ಷಣ ಅಂತ ಛಾಂದೋಗ್ಯೋಪನಿಷತ್ತಿನ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ. ಅತಸ್ತಾನ್ ಪ್ರತಿ ಪಿಂಡಾದೀನ್ ಸಂಕರ್ಷಣ. ಆದ್ದರಿಂದಲೇ ಅವನಿಗೆ ಸಂಕರ್ಷಣ, ಸಮ್ಯಕ್ ಕರ್ಷತಿ, ಸರಿಯಾಗಿ ಅವುಗಳನ್ನೆಲ್ಲ ಸೆಳೆದು ಎಲ್ಲಿ ಹೇಗೆ ಮುಟ್ಟಿಸ್ಬೇಕೋ ಹಾಗೆ ಮುಟ್ಟಿಸ್ತಾನೆ ಅಂತ. ಅಂತಹ ಪರಮಾತ್ಮನ ಸ್ಮರಣೆಯನ್ನು ಮಾಡಿ ಪಿಂಡ ಪ್ರದಾನಾದಿಗಳನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ಪಿತೃಪಕ್ಷದಲ್ಲಿ ಆ ಪಿತೃಗಳ ಮಹತ್ವ ಹಾಗೂ ಅವರ ವಿಷಯದಲ್ಲಿ ಮಕ್ಕಳು ನಡೆದುಕೊಳ್ಳಬೇಕಾದ ರೀತಿಯನ್ನು ಅರ್ಥ ಮಾಡಿಕೊಂಡು ಭಕ್ತಿಯಿಂದ ಪಿತೃಂತರ್ಗತ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಎಲ್ಲರೂ ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯಬೇಕು. ಶ್ರೀಕೃಷ್ಣ ಅರ್ಪಣ.